ಚಿಕ್ಕಬಳ್ಳಾಪುರ ನಗರದ ಬಹುತೇಕ ರಸ್ತೆಗಳು ಗುಂಡಿಮಯವಾಗಿವೆ. ಮಳೆ ಬಂದರೆ ಗದ್ದೆಗಳಾಗುತ್ತಿವೆ. ಎಂಜಿ ರಸ್ತೆ 234 ರಾಷ್ಟ್ರೀಯ ಹೆದ್ದಾರಿಯಾಗಿದೆ. ಅಗಲೀಕರಣವಾಗುತ್ತೆ ಅಂತ ಹೇಳುತ್ತಲೇ ಗುಂಡಿಗಳು ಮುಚ್ಚದೇ ಇರುವುದರಿಂದ ಮುಷ್ಕಿನ್ ಶಾವಲಿ ದರ್ಗಾ ಬಳಿ ಮ್ಯಾನ್ ಹೋಲ್ ಆಗಿದೆ. ರಸ್ತೆ ಪಕ್ಕದ ಚರಂಡಿಗಳು ಬಾಯಿ ಬಿಟ್ಟುಕೊಂಡಿವೆ. ಸ್ವಲ್ಪ ಯಾಮಾರಿದ್ರೂ ಆ ಗುಂಡಿ ಒಳಗೆ ಬೀಳೋದು ಗ್ಯಾರಂಟಿ ಅನ್ನುವಂತಾಗಿದ್ದರೆ ಯಾವಾಗಲೂ ಜನ ನಿಬಿಡವಾಗಿರುವ ಗಂಗಮ್ಮಗುಡಿ ರಸ್ತೆ ಇರೋದೇ ಅಗಲ ಕಡಿಮೆ. ಅಂಥದ್ರಲ್ಲಿ ರಸ್ತೆ ಪಕ್ಕದಲ್ಲಿಯೇ ನೀರಿನ ಪೈಪು ಹೋಗಿದೆ. ಚೇಂಬರ್ಗಳಲ್ಲಿ ನೀರು ಉಕ್ಕಿ ರಸ್ತೆಯನ್ನೆಲ್ಲ ಚರಂಡಿ ಮಾಡಿಬಿಡುತ್ತಿವೆ. ಬಿಬಿ ರಸ್ತೆ ವಾಣಿ ಥಿಯೇಟರ್ ಬಳಿ ಇದ್ದ ಗುಂಡಿಗಳಲ್ಲಿ ಅದೆಷ್ಟೋ ದ್ವಿಚಕ್ರ ತ್ರಿಚಕ್ರ ವಾಹನ ಸವಾರರು ಬಿದ್ದು ಕೈಕಾಲು ಮುರಿದುಕೊಂಡು ಆಸ್ಪತ್ರೆ ಸೇರಿದ್ದಾರೆ. ಮಳೆ ನೀರ ಪಕ್ಕದಲ್ಲಿ ನಡೆದುಕೊಂಡು ಹೋಗುವವರ ಬಟ್ಟೆ ಕೊಳೆ ಮಾಡುತ್ತಿವೆ. ಫುಟ್ಪಾತ್ ವ್ಯಾಪಾರಿಗಳಿಗೂ ಕಿರಿಕಿರಿ ಉಂಟು ಮಾಡುತ್ತಿದೆ. ಹೀಗೆ 6 ತಿಂಗಳಿಂದ ನಗರಸಭೆ ಅಧಿಕಾರಿಗಳು ತಲೆ ಕೆಡಿಸಿಕೊಂಡಿಲ್ಲ ಅಂತ ಸ್ಥಳೀಯ ವ್ಯಾಪಾರಿ ಅವಲತ್ತುಕೊಂಡಿದ್ದಾರೆ.
ಸುಮಾರು ದಿನಗಳಿಂದ ಆಯ್ತಾ ಇಲ್ಲೆಲ್ಲ ಗಾಡಿಗಳೆಲ್ಲ ಫುಲ್ ತೊಂದರೆನಲ್ಲಿ ಓಡಾಡ್ತಾ ಇದ್ದಾರೆ. ಇದೆಲ್ಲ ಸ್ವಲ್ಪ ರೆಡಿ ಮಾಡಿಸ್ಬೇಕು. ಮಳೆ ಬಂದಾಗ ಎಲ್ಲ ರಶ್ ಎಲ್ಲ ಆಗೋಗ್ಬಿಡ್ತದೆ. ಜನಗಳ ಮೇಲೆ ಹೋಗ್ತಾ ಇದ್ರೆ ಮೇಲೆ ಬೀಳುತ್ತೆ. ಯಾರು ಬಂದು ನೋಡಲಿಲ್ಲ, ವಿಚಾರಣೆನೂ ಮಾಡಲ್ಲ. ಅದೇ ಗಾಡಿಯವರು ಅವ್ರವ್ರು ಆಕ್ಸಿಡೆಂಟ್ ಆಗ್ತಾ ಇರ್ತಾರೆ.
ಇನ್ನು ನಗರಸಭೆ ಬಸ್ ನಿಲ್ದಾಣ ಬಳಿ ಅಂತೂ ಯಾವಾಗ ರಸ್ತೆ ಚೆನ್ನಾಗಿ ಆಗುತ್ತೋ ಗೊತ್ತಿಲ್ಲ. ನೀವೇ ನೋಡಿ, ಸ್ವಲ್ಪ ಮಳೆ ಬಂದರೂ ಹೇಗೆ ಕೆರೆ ಕುಂಟೆ ಮಾದರಿ ನೀರು ನಿಲ್ಲುತ್ತೆ ಅಂತ. ಇಲ್ಲಿಯೂ ದ್ವಿಚಕ್ರ ತ್ರಿಚಕ್ರ ವಾಹನ ಸವಾರರಿಗೆ ಸವಾರಿ ಮಾಡೋದೇ ಸವಾಲಾಗಿದೆ. ಮುಂದೆ ಬಂದ್ರೆ ಡಿವೈಎಸ್ಪಿ ಕಚೇರಿ, ಸೈಬರ್ ಕ್ರೈಂ ಠಾಣೆಗಳೆರಡೂ ಇವೆ. ಅದೇ ರಸ್ತೆಯಲ್ಲಿ ಯಾವಾಗಲೂ ಟ್ರಾಫಿಕ್ ಜಾಮ್, ಎರಡೂ ಕಡೆ ಚರಂಡಿಗಳು ಬಾಯಿ ಬಿಟ್ಟುಕೊಂಡಿರುತ್ತೆ. ರಸ್ತೆ ಬೇರೆ ಇಕ್ಕಟ್ಟಾಗಿದೆ. ರಸ್ತೆ ಅಗಲೀಕರಣ ನೆಪದಲ್ಲಿ ಇನ್ನೂ ಎಷ್ಟು ದಿನ ಅಂತ ಜನರು ಇಕ್ಕಟ್ಟಾದ ರಸ್ತೆಯಲ್ಲಿ ನರಕಯಾತನೆ ಅನುಭವಿಸಬೇಕು ಹೇಳಿ? ನಗರಸಭೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಗಮನ ಹರಿಸಿ ಆದಷ್ಟು ಬೇಗ ರಸ್ತೆಗಳಿಗೆ ಒಂದು ಗತಿ ಕಾಣಿಸಿ ವೃದ್ಧರು, ಫುಟ್ಪಾತ್ ಪಾದಯಾತ್ರಿಗಳಿಗೆ ಅನುಕೂಲ ಮಾಡಿಕೊಡುವರೇ ಕಾದು ನೋಡಬೇಕಿದೆ. ಕ್ಯಾಮರಾಮ್ಯಾನ್ ಅಂಬರೀಶ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur.